ಕುಮಾರ್ ಅಂತ ದಾವಣಗೆರೆಯಿಂದ ಕರೆ ಮಾಡಿದ್ರೆ. ನಮಸ್ಕಾರ ಕುಮಾರ್ ಅವರೇ,
ಹಾಂ, ನಮಸ್ತೆ ಸರ್.
ಹೇಳಿ ಏನ್ ಪ್ರಾಬ್ಲಮ್ ಇದೆ ತಮಗೆ?
ಮೋಷನ್ ಬೇಗ ಆಗ್ಬಿಡುತ್ತೆ ಸರ್.
ಏನೇನು?
ಅಂದರೆ ಲೈಂಗಿಕತೆ ಮಾಡ್ಬೇಕಾದ್ರೆ ಬೇಗ ಆಗುತ್ತೆ.
ಅದೇ ಬೇಗ ಶೀಘ್ರಸ್ಖಲನ ಆಗುತ್ತೆ.
ಹಾಂ ಸರ್.
ಅದೇ ಶೀಘ್ರಸ್ಖಲನ ಬಗ್ಗೆನೇ ನಾವು ಇಷ್ಟೊತ್ತು ಚರ್ಚೆ ಮಾಡ್ತಾ ಇದ್ವಿ.
ಹೌದು ಹೌದು.
ನಿಮ್ಮ ಹಿಂದಿನ ಕಾಲರ್ ಕೂಡ ಇದೇ ಪ್ರಶ್ನೆ ಕೇಳಿದರು.
ಹಾಂ
ನೀವು ಬಹುಶಃ ನೀವು TV on ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಈಗ ನೋಡ್ತಾ ಇದ್ರ ಪ್ರೋಗ್ರಾಮು?
ಹಾಂ ಸರ್. ನೋಡಿ ಸರ್, ಮ್ಯೂಟ್ ಮಾಡಿ ಬೇರೆ ಚಾನಲ್ ಇದೆ.
ಹಾಂ, ಡೈರೆಕ್ಟ್ ಕಾಲ್ ಮಾಡಿದ್ದೀರಾ, ಅದಕ್ಕೆ ಗೊತ್ತಾಗಿಲ್ಲ ನಿಮಗೆ. ಅದು ಶೀಘ್ರಸ್ಖಲನ ತಪ್ಪಿಸೋದಕ್ಕೆ ಒಂದು ಡೆಪಾಕ್ಸಿಟಿನ್ ಅಂತ ಒಂದು ಮಾತ್ರೆ ಬರ್ತದೆ.
ಹಾಂ ಸರ್.
ಸಂಭೋಗ ಕ್ರಿಯೆಗಿಂತ 1 ಗಂಟೆ ಮುಂಚೆ ತೆಗೆದುಕೋಬೇಕಾಗತ್ತೆ.
ಹಾಂ ಸರ್.
ಅದನ್ನು ನಿಮ್ಮ ಕುಟುಂಬ ವೈದ್ಯರನ್ನ ಕೇಳಿದ್ರೆ ಬರೆದು ಕೊಡ್ತಾರೆ.
ಸರ್, ಅದು
ಅದು ಒಂದು ಮಾತ್ರೆ ನುಂಗಿ ಶೀಘ್ರಸ್ಖಲನ ತಪ್ಪಾಗುತ್ತೆ, ಕಡಿಮೆ ಆಗುತ್ತೆ. ಜೊತೆಗೆ ಯೂಟ್ಯೂಬ್ಗೆ ಹೋಗಿ ಇವತ್ತಿನ ಕಾರ್ಯಕ್ರಮನ ಡೌನ್ಲೋಡ್ ಮಾಡಿಕೊಂಡು ಫುಲ್ ನೋಡಿ, ಫುಲ್ ಅದರದ್ದೇ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀವಿ.
ಹ್ಮ್ ಹೌದು,
ಯೂಟ್ಯೂಬ್ಗೆ ಹೋಗ್ಬಿಟ್ಟು ನೀವು ಪಬ್ಲಿಕ್ TV ನಿತ್ಯ ಸಂಜೀವಿನಿ ಅಂತ ಕೊಡಿ, ಈ ಹಿಂದಿನ ಕಾರ್ಯಕ್ರಮಗಳೆಲ್ಲ ಬರ್ತದೆ.
ಬರುತ್ತೆ, ಎಲ್ಲ ಬರುತ್ತೆ.
ಅದರಲ್ಲಿ ಇವತ್ತಿನ ಕಾರ್ಯಕ್ರಮ ಆಯ್ಕೆ ಮಾಡ್ಕೊಳ್ಳಿ, ನಿಮಗೆ ಇದ್ರ ಫುಲ್ ಮಾಹಿತಿ ಕೊಟ್ಟಿದ್ದೀವಿ.
ಮಾಹಿತಿ ಸಿಗುತ್ತೆ. ಓಕೆ, thank you Kumar ಅವರೇ ಕರೆ ಮಾಡಿದ್ದಕ್ಕೆ.